ಹಾಯ್ ಎಲ್ರಿಗೂ ನಮಸ್ಕಾರ. ಏನಪ್ಪಾ ವಿಡಿಯೋ ಸ್ಟಾರ್ಟಿಂಗಲ್ಲೇ ದುಡ್ಡನ್ನ ಎಣ್ಸೋದ್ನೆಲ್ಲ ತೋರಿಸ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ? ಎಸ್, ಹೌದು, ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೋಸ್ಕರ ಒಂದು ಇಂಪಾರ್ಟೆಂಟ್ ಟಿಪ್ಸ್ಗಳು, ಹನ್ನೆರಡು ಟಿಪ್ಸ್ಗಳನ್ನ ನಾನು ತಂದಿದ್ದೀನಿ. ಯಾವ್ಯಾವ್ದು ಅಂತ ಅಂದ್ರೆ, ಎಸ್, ಮನಿ ಸೇವಿಂಗ್ ಟಿಪ್ಸಲ್ಲೇ ಇದು ಯಾವ ರೀತಿಯಾಗಿ ಅಂತ ಅಂದ್ರೆ, ಮನೆಯಲ್ಲಿ ಮನಿ ನೆಲೆಸೋದಕ್ಕೆ, ಹಣ ನೆಲೆಸೋದಕ್ಕೆ ಹಲವಾರು ಟಿಪ್ಗಳನ್ನ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ದುಡ್ಡು ದುಡಿಯೋದು ಮುಖ್ಯ ಅಲ್ಲ, ಅದನ್ನ ನಾವು ಹೇಗೆ ಕೂಡಿಸ್ತೀವಿ ಅನ್ನೋದು ಮುಖ್ಯ, ಓಕೆನಾ? ಕೂಡ್ಸೋ ವಿಧಾನನೂ ಹಲವಾರು ಇದೆ. ಕೂಡ್ಸಿ ಒಂದೇ ಕಡೆ ನಾವು ಡೆಪಾಸಿಟ್ ಮಾಡೋದಾಗಿರ್ಬೋದು, ಕಳ್ಕೊಳ್ಳೋದಾಗಿರ್ಬೋದು ಮಾಡ್ತೀವಿ. ಸೊ ಅದು ಆಗ್ಬಾರ್ದು. ನಮ್ಮ ಅಚಾತುರ್ಯದಿಂದ ಅವೆಲ್ಲ ಕೆಲಸಗಳು ಆಗ್ತವೆ. ನಮ್ಗೆ ಬುದ್ಧಿ ಇದ್ರೂನು ಕೆಲವೊಂದೊಂದ್ಸರಿ ಹಣಕಾಸಿನ ವಿಚಾರ ವಿಚಾರದಲ್ಲಿ ಎಡುವುದು ಸಹಜ. ನಾನು ಅಂತ ಅಲ್ಲ, ಎಲ್ಲರೂ ಕೂಡ ಅಷ್ಟೇ, ಎಡುವುದು ಸಹಜ ಇದ್ದೇ ಇರುತ್ತೆ. ಸೊ ಆ ರೀತಿಯಾದಂತಹ ಟೈಮ್ನಲ್ಲೂ ಕೂಡ ನಾವು ತಲೆ ಓಡಿಸಿ ಹಣವನ್ನ ಉಳಿಸ್ಬೇಕು ಅನ್ನೋದು ನನ್ನ ಒಂದು ಆಸೆ. ನಿಮ್ಮೆಲ್ಲರಿಗೂ ಕೂಡ ಶೇರ್ ಮಾಡ್ಕೋಬೇಕು ಈ ಹಲವು ಟಿಪ್ಸ್ಗಳನ್ನ ಅಂತ. ಸೊ ಬನ್ನಿ, ಇನ್ನ ತಡ ಮಾಡೋದು ಬೇಡ, ಯಾವ್ಯಾವ ಟಿಪ್ಸು ಅನ್ನೋದನ್ನ ಹೇಳ್ತೀನಿ. ಹಾಗೆ ಡೈರೆಕ್ಟ್ ನಾನು ಇಂಥ ಕೆಲಸ ಮಾಡ್ತಾ ಇದ್ದೀರಾ ಇದನ್ನ ಅವಾಯ್ಡ್ ಮಾಡಿ ಅಂತ ಹೇಳಲ್ಲ, ಬಟ್ ಮನೆಯಲ್ಲಿ ಹಲವಾರು ಟಿಪ್ಸ್ನ ನೀವು ಫಾಲೋ ಮಾಡೋದ್ರಿಂದ ಆ ಎಷ್ಟೋ ಹಣ ಉಳಿತಾಯ ಆಗುತ್ತೆ. ಹಾಗೆ ಸ್ವಲ್ಪ ಆ, ನಾವು ಕಲ್ತ್ರೆ ನಮ್ಮ ಮಕ್ಕಳು ಅನ್ನೋದು ಎಲ್ಲರಿಗೂ ಕೂಡ ಇದ್ದೇ ಇದೆ ಅಲ್ವಾ? ಸೊ ಇವಾಗಿಂದಾನೇ ನಾವು ಕೂಡ ರೂಢಿ ಮಾಡ್ಕೊಳ್ಳೋಣ, ಈ ಒಂದು ಮಿಸ್ಟೇಕ್ಸ್ಗಳನ್ನ ಮಾಡೋದು ಬೇಡ ಅಂತ. ಸೊ ಇನ್ ತಡ ಮಾಡಲ್ಲ, ಶುರು ಮಾಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನ ಯಾರು ನನ್ನ ಚಾನೆಲ್ನ subscribe ಆಗದೆ ನೋಡ್ತಾ ಇದ್ರೆ ಈ ಕೂಡಲೇ ಹೋಗಿ subscribe ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, share ಮಾಡಿ, ಕಮೆಂಟ್ ಮೂಲಕ ಅಭಿಪ್ರಾಯ ತಿಳಿಸಿ. Subscribe ಆಗೋದನ್ನ ಮರಿಬೇಡಿ. ಪ್ರಪ್ರಥಮ ಬಾರಿಗೆ ನಾವು ಮಾಡುವಂತಹ ತಪ್ಪುಗಳು ಯಾವ್ದ್ಯಾವ್ದು ಅನ್ನೋ ಹನ್ನೆರಡು ತಪ್ಪುಗಳನ್ನ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಈ ಒಂದಷ್ಟು ತಪ್ಪುಗಳಿಂದ ನಮ್ಮ ಫ್ಯಾಮಿಲಿಯಲ್ಲಿ ಆಗಲಿ, ನಮ್ಮ ಮನೆಯಲ್ಲಿ ಆಗಲಿ ತುಂಬಾ ಹಣ ವೇಸ್ಟ್ ಆಗುತ್ತೆ. ಹಾಗೆ ಮನೆಯಲ್ಲೂ ಕೂಡ ಅಷ್ಟೇ, ದರಿದ್ರ ಅನ್ನೋದು ನೆಲೆಸಿದ್ರೆ ಹಣ ಕೈಗೂಡಲ್ಲ. ಸೊ ಎಸ್, ಮೊದಲನೇದಾಗಿ ನಾವು ಕಸ ಗುಡಿಸುವ ವಿಧಾನ. ಕಸ ಗುಡಿಸೋ ವಿಧಾನಕ್ಕೆ ಬರೋ ಹಾಗಿದ್ರೆ ನಾವು ಮೊದಲನೇದಾಗಿ ಕಸವನ್ನು ಗುಡಿಸಿ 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 ಒಂದ್ ಸೈಡ್ ಗುಡ್ಡೆ ಹಾಕ್ಬಿಡ್ತೀವಿ. ಸೊ ಆ ರೀತಿ ಮಾಡಬಾರ್ದು. ಅವಾಗಿನ ಕಸವನ್ನ ಅವಾಗೆ ತೆಗೆದು ಒಂದು ಕಡೆ ಡಸ್ಟ್ಬಿನ್ಗೆ ಹಾಕೋದ್ರಿಂದ ಆ ಒಂದು ಕಡೆ ತಳ್ತೀವಲ್ಲ, ಸೊ ಅದೇ ಒಂದು ನೆಗೆಟಿವ್ ಎನರ್ಜಿ. ಒಂದ್ ಕಡೆ ಏನು ತಳ್ತೀವಲ್ಲ, ಸೊ ಅದೇ ನಮ್ಮ ಒಂದು ನೆಗೆಟಿವ್ ಎನರ್ಜಿ ಅಂತಾನೆ ಹೇಳ್ಬೋದು. ಅದು ಮನೆ ಒಳಗೆ ಬಿದ್ದಿರುತ್ತೆ, ಸೊ ನಮ್ಮ ನೆಗೆಟಿವ್ ಎನರ್ಜಿ ಕೂಡ ಹಾಗೇ ಇರುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಕಸ ಗುಡಿಸುವ ಸಮಯ ಅಂತ ಬಂದ್ರೆ ಸಂಜೆ ಆರು ಗಂಟೆ ಆರರಿಂದ ಆರೂವರೆ ಒಳಗೆ ಕಸ ಗುಡಿಸಿ ಬಿಟ್ಬಿಡ್ಬೇಕು. ಆಮೇಲೆ ಲೈಟ್ ಹಾಕುವ ಮುಂಚೆನೆ ನೀವು ಕಸ ಗುಡಿಸಿರ್ಬೇಕು. ಇನ್ ಕೇಸ್ ಅದಾದ್ಮೇಲೆ ಅಂತ ಅಂದ್ರೆ ಮುಸ್ಸಂಜೆ ಹೊತ್ತಿನಲ್ಲಿ ಕಸ ಗುಡಿಸ್ಬಾರ್ದು ಅಂತ ಹಿಂದಿನ ಕಾಲದಿಂದನೂ ಹೇಳ್ತಾ ಇದ್ದಾರೆ ಅಲ್ವಾ. ಸೊ ಎಸ್, ಅವರು ಹಲವಾರು ಸೈಂಟಿಫಿಕ್ ರೀಸನ್ನು ಇರ್ಬೋದು, ಬಟ್ ಆ ಹಿಂದಿನ ಕಾಲದಲ್ಲಿ ಜನ ಯಾಕೆ ಆ ಮಾತನ್ನ ಅಂತಿದ್ರು ಅಂತ ನಿಮ್ಗೂ ಕೂಡ ಗೊತ್ತು. ಸೊ ಎಸ್, ಹೌದು, ಕಸ ಗುಡಿಸುವ ವಿಧಾನ ಈ ಒಂದು ತಪ್ಪನ್ನ ನೀವು ಮಾಡಬೇಡಿ. ಹಾಗೆ ಇನ್ನೊಂದು ಮುಖ್ಯ ತಪ್ಪು ನಾವು ಆ ವಿಷಯದಲ್ಲಿ ಮಾಡೋದು ಅಂತ ಅಂದ್ರೆ ಕಸ ಗುಡಿಸುವ ಪರ್ಕೆಯನ್ನ ಮಲಗಿಸ್ತೀವಿ. ಸೊ ಮಲಗಿಸ್ಬಾರ್ದು, ಯಾವುದೇ ಕಾರಣಕ್ಕೂ ಮಲಗಿಸ್ಬೇಡಿ. ಕೈ ಹಿಡಿ ಏನ್ ಬರುತ್ತೆ, ಗುಡಿಸುವಂತಹ ಕೈ ಹಿಡಿ ಅದನ್ನ ಮೇಲಕ್ಕೆ ಎತ್ತಿ ನಿಲ್ಲಿಸ್ಬೇಕು. ಮಲಗಿಸಿದ್ರೆ ನಮ್ಮ ಮನೆಯ ಆ ಏನು ಆಸ್ತಿ ಅಂತಸ್ತು ಹಣ ಸಂಪಾದನೆ ಏನೇ ಇದ್ರೂ ಮಲ್ಕೊಂಡ್ಬಿಡುತ್ತೆ. ಸೊ ಎತ್ತಿ ನಿಲ್ಸೋದನ್ನ ರೂಢಿ ಮಾಡ್ಕೊಳ್ಳಿ ಇವಾಗಿನಿಂದನೇ. ಸೊ ಇದು ಮೊದಲನೇದಾದ್ರೆ, ಎರಡನೇದು ಬಂದ್ರು ಮನೆಯಲ್ಲಿ ಅಕ್ಕಿ ಖಾಲಿ ಆಗಕೂಡ್ದು, ಓಕೆನಾ? ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಅಕ್ಕಿ ಒಂದು ಕೆ ಜಿ ಎರಡು ಕೆ ಜಿ ಇದ್ದ ಹಾಗೇನೆ ಮುಂಚೆನೆ ನೀವು ತರಿಸಿ ಇವಾಗ್ಲಿಂದನೇ ಇಟ್ಕೊಳ್ಳುವಂತಹ ರೂಢಿ ಮಾಡಿ. ಅನ್ನ ಮನೆಯಲ್ಲಿ ಅಕ್ಕಿ ಖಾಲಿ ಆದ್ರೆ ದರಿದ್ರ ಬಂದೇ ಬರುತ್ತೆ. ಸೊ ಎಸ್, ಹೌದು, ಹಿಂದಿನ ಕಾಲದಲ್ಲೂ ಹೇಳ್ತಾ ಇದ್ರು, ಇವಾಗ್ಲೂ ಹೇಳೋದಷ್ಟೇ. ಏನಂತ ಅಂದ್ರೆ ಆ ಕ್ಷಣದಲ್ಲಿ ಆ ಅಂಗಡಿ ತೆಗ್ದಿರಲ್ಲ. ಸೊ ಆ ಟೈಮಲ್ಲಿ ಏನ್ ಮಾಡ್ತೀರಾ? ಅದೇ ಬಿಫೋರ್ ಒಂದ್ ಕೆ ಜಿ ಇದ್ದಂಗೆನೆ ನಾವು ತರ್ಸ್ಕೊಬಿಟ್ಟಿದ್ರೆ ಏ ಒಂಥರ ನೆಮ್ಮದಿ, ಒಂದ್ ಸ್ವಲ್ಪ ಸ್ಪೇ ಇದೆ ಅಂತ ಅನ್ಕೊಂತೀವಿ. ಸೊ ಇದು ಎರಡನೇ ತಪ್ಪು, ನಾವು ಮಾಡುವಂತಹ ಮಿಸ್ಟೇಕ್ಸ್ ಇದೆಲ್ಲ, ಓಕೆನಾ? ಸೊ ಮೂರನೇ ತಪ್ಪು ಏನಪ್ಪಾ ಅಂದ್ರೆ ಸಾಲ್ಟ್. ಸಾಲ್ಟ್ ನಾನು ನಾವ್ ಏನ್ ಮಾಡ್ತೀವಿ ಅಂತಂದ್ರೆ ಪ್ಯಾಕೆಟ್ ಎಲ್ಲ ಖಾಲಿ ಆಗೋವರೆಗೂ ಖಾಲಿ ವೆಯ್ಟ್ ಮಾಡ್ತೀವಿ. ಸೊ ದಯವಿಟ್ಟು ಆ ತಪ್ಪನ್ನ ಮಾಡಬೇಡಿ. ಏನು ಇರುತ್ತಲ್ಲ ಉಪ್ಪು, ಉಪ್ಪು ಖಾಲಿಯಾಗೋಕ್ಕಿಂತ ಮುಂಚೆನೆ ನೀವು ಇದನ್ನ ತರಿಸಿ ಇಟ್ಕೊಳ್ಳೋದನ್ನ ರೂಢಿ ಮಾಡ್ಕೊಳ್ಳಿ. ಸೊ ಇದು ಮೂರನೇದು. ಇನ್ನು ನಾಲ್ಕನೇದ್ರ ವಿಷಯಕ್ಕೆ ಬರೋ ಹಾಗಿದ್ರೆ, ಒಗೆಯುವಂತಹ ಬಟ್ಟೆಯನ್ನ ನಾವು ಒಂದ್ ಕಡೆ ಗುಡ್ಡೆ ಹಾಕಿ, ಹೇಗೂ ವಾಷಿಂಗ್ ಮಿಷಿನ್ ಅಲ್ವಾ ಒಗೆಯೋದು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಮೂರ್ ದಿನ ನಾಲ್ಕು ದಿನಕ್ಕೊಂದ್ಸರಿ ಒಗೆಯೋದು ಆ ರೀತಿಯಾಗಿ ಮಾಡಬೇಡಿ. ಅವತ್ತಿನ ಬಟ್ಟೆ ಅವತ್ತೇ ಒಗೆಯೋಕೆ ಟ್ರೈ ಮಾಡಿ. ಇನ್ ಕೇಸ್ ಆಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಡೇ ಆದ್ರೂ ನೀವು ಟ್ರೈ ಮಾಡ್ಲೇಬೇಕು. ಯಾಕೆ ಅಂದ್ರೆ ಹಾಕಿರುವಂತಹ ಆ ಬಟ್ಟೆ ಏನಿರುತ್ತೆ ಅದು ಮನೆ ಒಳಗೆ ಇಟ್ಕೊಂಬೇಡಿ. ಸೊ ಇದು ನಾಲ್ಕನೇದಾದ್ರೆ, ಇನ್ನ ಐದ್ ಐದನೇ ವಿಚಾರಕ್ಕೆ ಬರೋ ಹಾಗಿದ್ರೆ ಕಡ್ಜ, ಆಮೇಲೆ ಇದು ಜ ಜೇಡ್ರ ಬಲೆ ಅದೆಲ್ಲ ಮನೆಯಲ್ಲಿ ನೆಲೆ ಊರಕ್ಕೆ ಬಿಡಬೇಡಿ, ಓಕೆನಾ? ಅಲ್ಲಲ್ಲೇ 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 ಇದು ಮಾಡ್ಕೊತಾ ಇರಿ. ಇನ್ ಕೇಸ್ ಎಟಕದೆ ಇರೋ ಜಾಗಗಳು ಹಲವಾರು ಇರ್ತವೆ. ಸೊ ಕಣ್ಣಿಗೆ ಕಾಣುವಂತಹ ಜಾಗ ಯಾವ್ದಾದ್ರು ಇದ್ರೆ ದಯವಿಟ್ಟು ಅದನ್ನ ಮಾಡ್ಕೊಂತೀರಿ. ನಮ್ಗೆ ಆಗದೆ ಇರೋದನ್ನ ಮಾಡಕ್ ಹೋಗಿ ಬೀಳೋದು ಏಳೋದು ಅದೆಲ್ಲ ಮಾಡಕ್ ಹೋಗ್ಬಿಡಿ. ಬಟ್ ಮನೆ ಒಳಗೆ ಮಾತ್ರ ಒಂಚೂರು ಇರ್ಕೂಡ್ದು. ಮನೆ ಒಳಗೆ ಆ ನಾವು ಎಲ್ಲಿ ಮಲ್ಕೊಂತೀವಿ ಅಥವಾ ಅಡುಗೆ ಮಾಡ್ತೀವಿ ಇರ್ತೀವಲ್ಲ ಆ ಜಾಗದಲ್ಲಿ ಕಡ್ಜ ಜ ಅಥವಾ ಜ ಜೇಡರ ಬಲೆ ಅದೆಲ್ಲ ಮನೆಯನ್ನ ಮಾಡ್ಕೊಳ್ಳೋದಕ್ಕೆ ಬಿಡಬೇಡಿ ಅಂತ ಹೇಳ್ತೀನಿ. ಇನ್ನ ನೆಕ್ಸ್ಟ್ ವಿಚಾರಕ್ಕೆ ಬರೋ ಹಾಗಿದ್ರೆ ಮೆಣಸು, ಮೆಣಸನ್ನ ಚೆಲ್ಲೋದು, ಅಕ್ಕಿಯನ್ನ ಚೆಲ್ಲೋದು, ಈ ತಪ್ಪನ್ನ ಮಾಡಕ್ ಹೋಗ್ಬೇಡಿ. ಅದು ಚೆಲ್ಲಿದ್ರೆ, ನೆಲಕ್ಕೆ ಚೆಲ್ಲಿದ್ರೆ, ಮೆಣಸು ಚೆಲ್ಲಿದ್ರೆ ಜಗಳ ಆಗುತ್ತೆ ಅಂತಾರೆ. ಹಾಗೆ ಅಕ್ಕಿ ಚೆಲ್ಲಿದ್ರೆ ಅಕ್ಕಿ ಇಲ್ದಂಗಾಗುತ್ತೆ ಅಂತ ಅಂತಾರೆ. ಸೊ ಈ ಚಿಕ್ಕ ಪುಟ್ಟ ತಪ್ಪುಗಳನ್ನ ದಯವಿಟ್ಟು ಮಾಡಕ್ಕೆ ಹೋಗ್ಬೇಡಿ. ಹಾಗೆ ನೈಟ್ ಇನ್ನು ಮುಂದಿನ ವಿಚಾರಕ್ಕೆ ಬರೋ ಹಾಗಿದ್ರೆ ಡಿನ್ನರ್ ಟೈಮ್ ಅಂದ್ರೆ ಊಟದ ಟೈಮಲ್ಲಿ ಊಟ ಇಲ್ಲದೆ ಇರೋ ತರ ರಾತ್ರಿ ಎಲ್ಲ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ತೊಳೆದ್ಬಿಟ್ಟು ಎತ್ತಿ ಇಟ್ಬಿಡೋದು, ಒಂದ್ ಅಗ್ಲು ಇಲ್ದಂಗೆ ನಾಯಿಗೆ ಹಾಕೋದು ಅಂತ ಮಾಡ್ತಾರೆ. ಆ ಥರ ಎಲ್ಲ ಮಾಡಕ್ ಹೋಗ್ಬೇಡಿ. ನೈಟ್ ಎಮರ್ಜೆನ್ಸಿಗೆ ಅಂತ ಅಟ್ಲೀಸ್ಟ್ ಒಂದೆರಡು ತುತ್ತಾದ್ರೂ ಅನ್ನನ ಬಿಟ್ಟು ಆ ಮಲ್ಕೊಳ್ಳಿ. ಯಾಕಂದ್ರೆ ಆ ಅಶ್ವಿನಿ ದೇವತೆಗಳು ರಾತ್ರಿ ಎಲ್ಲ ಓಡಾಡ್ತಿರ್ತಾರೆ, ಸೊ ಅವರೆಲ್ಲ ಬರ್ತಾರೆ ತಿಂತಾರೆ ಅಂತ ಅಂತಾರೆ. ಸೊ ಅದು ಎಷ್ಟು ನಿಜನೋ ಎಷ್ಟು ಸುಳ್ಳೋ ಗೊತ್ತಿಲ್ಲ, ಬಟ್ ಅದಕ್ಕೆಲ್ಲ ಅವ್ರು ಆಕ್ಚುಲಿ ಹೇಳೋದು ಇನ್ ಕೇಸ್ ನೈಟ್ ಮಧ್ಯ ಯಾರಿಗಾದ್ರು ಹೊಟ್ಟೆ ಹಸಿತು ಅಂತ ಅಂದ್ರೆ ತಿನ್ಲಿ ಅನ್ನುವಂತಹ ಕಾರಣಕ್ಕೆ ಅವ್ರು ಆ ಥರ ಹೇಳಿರೋದು. ಬಟ್ ಹಳ್ಳಿ ಕಡೆ ಎಲ್ಲ ಹೇಳ್ತಾರೆ ಎಲ್ಲ ಖಾಲಿ ಮಾಡಿ ಇಡಬೇಡ ಇಡಬೇಡ ಅಂತ. ಸೊ ಎಸ್ ಹೌದು, ಅದೇ ರೀತಿಯಾಗಿ ನೈಟ್ ಟೈಮು ಊಟನ ಖಾಲಿ ಮಾಡಿ ಇಡಬಾರ್ದು, ಓಕೆನಾ? ಸೊ ಇದು ಒಂದಾದ್ರೆ, ಇನ್ನೊಂದು ನೈಟ್ ಟೈಮು ಕಿಚನನ್ನ ತುಂಬಾ ಕ್ಲೀನಾಗಿ ಇಟ್ಕೊಳ್ಳಿ. ಆ ದೇವ್ರು ಬಂದು ಓಡಾಡ್ತಾರೆ ನೋಡ್ತಾರೆ ಅನ್ನೋ ವಿಚಾರಕ್ಕಲ್ಲ. ಸೊ ನೈಟ್ ಟೈಮ್ ಊಟ ತಿಂಡಿ ಅನ್ನೋದಾಗ್ಲೂ ಏನಾದ್ರು ಬಿತ್ತು ಅಂತ ಅಂದ್ರೆ ಜಿರ್ಲೆಗಳ ಕಾಟ ಜಾಸ್ತಿ ಆಗುತ್ತೆ. ಜಿರ್ಲೆಗಳು ಮನೇಲಿದ್ರೆ ದರಿದ್ರ ತುಂಬಾ ಇರುತ್ತೆ. ಸೊ ಹಾಗಾಗಿ ಒಂದು ಎರಡು ಮೂರು ನಾಲ್ಕು ಆ ರೀತಿಯಾಗಿ ಇದ್ರೆ ಓಕೆ, ಬಟ್ ಎಲ್ಲೆಲ್ಲಿ ನೋಡಿದ್ರಲ್ಲಲ್ಲಿ ಜಿರ್ಲೆಗಳು ಇರೋದು ಅದೆಲ್ಲ ಬೇಡ. ಸೊ ಸ್ವಲ್ಪ ಕ್ಲೀನಾಗಿ ಇಟ್ಕೊಳ್ಳೋದು ಅಂತ ಅಷ್ಟೇ. ಸೊ ಇನ್ನು ನೆಕ್ಸ್ಟ್ ವಿಚಾರಕ್ಕೆ ಬರೋ ಹಾಗಿದ್ರೆ, ಆ ಮನೆಯನ್ನ ಡೈಲಿ ಹೊರ್ಸ್ಕೊಳಕ್ ಆಗ್ಲಿಲ್ಲ ಅಂತ ಅಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಕಸವನ್ನ ಡೈಲಿ ಗುಡಿಸ್ಕೊಳ್ಳಿ. ಅಟ್ಲೀಸ್ಟ್ ವಾರಕ್ಕೆ ಎರಡು ಬಾರಿ ಆದ್ರೂ ನೀವು ನೆಲವನ್ನ ಒರೆಸೋದು ತುಂಬಾ ಒಳ್ಳೇದು. ಸೊ ಇಷ್ಟು ಟಿಪ್ಸ್ನ ನೀವು ಫಾಲೋ ಮಾಡೋದ್ರಿಂದ ಹಣವೂ ಕೂಡ ಮನೆಯಲ್ಲಿ ನೆಲೆಸುತ್ತೆ, ಹಾಗೆ ದರಿದ್ರ ಅನ್ನೋದು ಕೂಡ ನಮ್ಮ ಹತ್ರ ಬರಲ್ಲ ಅಂತಾನೆ ಹೇಳ್ಬೋದು. ಸೊ ಈ ಒಂದು ವಿಷಯ ನಿಮ್ಗೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇನ್ನ ನೆಕ್ಸ್ಟ್ ವಿಡಿಯೋ ಇನ್ನ ರಿಮೈನಿಂಗ್ ಹನ್ನೆರಡು ಬಂದೇ ಬರುತ್ತೆ. ಸೊ ಸ್ಟೇ ಟ್ಯೂನ್ ಅಂತ ಹೇಳ್ತಾ ಇನ್ನಷ್ಟು ಟಿಪ್ಸ್ಗಳನ್ನ ಹೇಳ್ತೀನಿ ಈ ವಿಚಾರಗಳ ಬಗ್ಗೆ. ಸ್ಟೇ ಟ್ಯೂನ್ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you so much. Bye bye.